ನಮಃ. ಪರಮ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ಅಮ್ಮನವರ ಪಾದಾರವಿಂದಗಳಿಗೆ ವಂದಿಸುತ್ತಾ, ನನ್ನ ಹೆಸರು ಸಂಗಮೇಶ್, ಸುಲೇಪೇಟ್ ಗ್ರಾಮ, ಚಿಂಚೋಳಿ ತಾಲೂಕು, ಕಲಬುರಗಿ ಜಿಲ್ಲೆಯಿಂದ ನಾನು ಮಾತಾಡ್ತಾ ಇದ್ದೀನಿ. ನಾನು ಸುಮಾರು 15-16ನೇ ವರ್ಷದ ಹಿಡ್ಕೊಂಡು ಕುಡಿತವನ್ನು ಮಾಡ್ತಾಯಿದ್ದೆ. ನನಗೀಗ 33 ವರ್ಷ. 15-16 ವರ್ಷದಿಂದ ನಾನು ಕುಡಿತವನ್ನು ಚಾಲು ಮಾಡಿ ಪ್ರತಿದಿನ ನಾನು ಕಂಡವರ ಹತ್ರ ದುಡ್ಡು ಕೇಳಿ ಕುಡಿದು, ರಾತ್ರಿ ಎಲ್ಲಾಯ್ತಲ್ಲಿ ಎಲ್ಲಿ ಅಂದರೆ ಅಲ್ಲಿ ಮಲಗಿ ದಿನಪೂರ್ತಿ ಕುಡಿತಾ ಇದ್ದೆ. ಯಾರು ನನ್ನನ್ನು ಹೀಯಾಳಿಸ್ತಾಯಿದ್ರು, ಯಾರೂ ನನ್ನನ್ನು ಏನು ಕೇರ್ ಮಾಡ್ತಾ ಇರಲಿಲ್ಲ. ಅಂಥ ಟೈಮ್ನಲ್ಲಿ ಕಳೆದ ವರ್ಷ 2024 ಜುಲೈ ತಿಂಗಳಲ್ಲಿ ಚಿಂಚೋಳಿಯಲ್ಲಿ ಕ್ಯಾಂಪ್ ಇದೆ ಅಂತ ನನಗೆ ಗೊತ್ತಾಯಿತು. ನಮ್ಮವರು ಧರ್ಮಸ್ಥಳ ಸಂಘದಲ್ಲಿ ನಮ್ಮ ಪರಿಚಯ ಇರೋರೊಬ್ಬರು ಕೆಲಸ ಮಾಡ್ತಾರೆ. ಅವ್ರು ಹೇಳಿದರು, ಚಿಂಚೋಳಿಯಲ್ಲಿ ಕ್ಯಾಂಪ್ ಇದೆ, ಆ ಕ್ಯಾಂಪ್ನಲ್ಲಿ ಎಲ್ಲ ಹೋದರೆ ಸರಿ ಹೋಗುತ್ತೆ ಅಂತ. ಅದಕ್ಕಾಗಿ ನಾನು ಚಿಂಚೋಳಿಯಲ್ಲಿ ನಡೆಯುತ್ತಿರುವ 1815ನೇ ಕ್ಯಾಂಪ್ನಲ್ಲಿ ನಾನು ಸೇರಿಕೊಂಡೆ. ಸೇರಿಕೊಂಡು ಒಂದು 8 ದಿವಸ ತರಬೇತಿ ತಗೊಂಡು ಈಗ ನಾನು ಕುಡಿತವನ್ನು ಬಿಟ್ಟಿದ್ದೇನೆ. ಸುಮಾರು 9-10 ತಿಂಗಳಾಯ್ತು ನಾನು ಬಿಟ್ಟು. ನಾನು ಹೆಂಗೆ ಕುಡಿತಿದ್ದೆಪ್ಪ ಅಂತಂದರೆ, ನಾನು ಬರ್ತಾಯಿದ್ರೆ ಜನ ಎಲ್ಲ ಹೆದರ್ಕೊಂಡು ಹೋಗ್ತಾಯಿದ್ರು, ಆ ಥರ ಆಗಿತ್ತು. ಆ ಕುಡಿದು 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 ನನ್ನ ಲೈಫೆಲ್ಲ ಪೂರಾ ಯಾವುದೋ ಒಂದು ಹಂತಕ್ಕೆ ಬಂದುಬಿಟ್ಟಿತ್ತು. ಇನ್ನೇನು ನಾನು ಬದುಕಲ್ಲ ಅನ್ನೋ ಮೂಮೆಂಟಿಗೆ ಬಂದುಬಿಟ್ಟಿತ್ತು. ಹಂಗೆ ಅದು ನಮ್ಮ ಪರಿಚಯದವರೊಬ್ಬರು ಹೋಗಿ ನಮ್ಗೆ ಸೇರಿಸಿದ್ರು. ಸೇರಿಸಿದ ಮೇಲೆ ಈಗ ಒಳ್ಳೆಯದಾಗಿದೆ. ಒಳ್ಳೆಯದಾದ್ಮೇಲೆ ನಾನು ಈಗ ಪ್ರತಿ ಕ್ಯಾಂಪ್ಗೆ ನಾನು ಒಬ್ಬರೊಬ್ಬರನ್ನು ಸೇರಿಸ್ತಾ ಇದ್ದೀನಿ. ಧರ್ಮಸ್ಥಳದಲ್ಲಿ ನಡೆಯುತ್ತಿರೋ VIP ಕ್ಯಾಂಪ್ಗೆ ಇಲ್ಲಿ ತನಕ ನಾನು 6 ಜನರ ಸೇರಿಸಿದ್ದೀನಿ. ಇವತ್ತು ಮತ್ತೆ ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಆ ಚಿಂಚೋಳಿಯಲ್ಲಿ ನಡೆದಿರ್ತಕ್ಕಂಥ ಕ್ಯಾಂಪ್ನಲ್ಲಿ ನಾನು ಭಾಗಿಯಾಗಿ ನಾನು ಸತತವಾಗಿ 8 ದಿವಸ ಅಲ್ಲಿ ಕ್ಯಾಂಪಿನಲ್ಲಿ ಶಿಬಿರಾಧಿಕಾರಿಗಳಾದ ಆಗಿರ್ತಕ್ಕಂಥ ಕುಮಾರ್ ಸರ್ ಅವರು ಒಳ್ಳೆಯ ತರಬೇತಿಯನ್ನು ಕೊಟ್ಟು ನಮ್ಮನ್ನು ಒಂದು ದಾರಿಗೆ ತಂದಿದ್ದಾರೆ. ಶ್ರೀ ಮಂಜುನಾಥನ ಸ್ವಾಮಿ ಆಶೀರ್ವಾದ ಹಾಗೂ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ, ಅಮ್ಮನವರ ಆಶೀರ್ವಾದದಿಂದ ಇವತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನನಗೆ ಒಳ್ಳೆಯ ಹೆಸರಿದೆ. ಮತ್ತು ಎಲ್ಲರೂ ನನ್ನನ್ನು, ಯಾರು ನನ್ನನ್ನು ಹೀಯಾಳಿಸಿದ್ರು ಅವರೇ ನನ್ನನ್ನು ಇವತ್ತು ಕರೆದು ಒಳ್ಳೆಯ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳುತ್ತಾ ನನ್ನ ಮಾತಿಗೆ.